ರಿಯಲಿ ತುಂಬಾ ಚೆನ್ನಾಗಿ ಆಚೆ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್. ನಿನ್ನೆ ಬೆಳಿಗ್ಗೆಯಿಂದ ನಾನು ವಾಟ್ಸಪ್ ಅಲ್ಲಿ ವಿಡಿಯೋಗಳು, ಫೋಟೋಸ್ ಎಲ್ಲ ನೋಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ S T C, R T C, N T C ಲೀಡರ್ಸ್ಗಳು, C T C ಲೀಡರ್ಸ್ಗಳು ಎಲ್ಲರೂ ತುಂಬಾ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಈ ತರ ಆಗ್ತದೆ, ಈ ತರ ಆಗ್ತದೆ, ಈ ತರ ಆಗ್ತಾ ಇದೆ ಅಂತ. ಬಟ್ ಖುಷಿ, ತುಂಬಾ ಖುಷಿ ವಿಚಾರ ಏನ್ ಗೊತ್ತಾ, ಇದು ವೆರಿ ಡಿಸಿಪ್ಲಿನ್ ಟೀಮ್ ಇದೆ ಆಕ್ಚುಲಿ. ತುಂಬಾ ಶಿಸ್ತನ್ನ. ನಿನ್ನೆಯಿಂದ ಇಲ್ಲಿವರೆಗೂ ನನಗೆ ಒಂದು ಫೋನ್ ಕಾಲ್ ಬಂದಿಲ್ಲ. ಆ, ಈ ಮ್ಯಾನೇಜ್ಮೆಂಟ್ ನವರು ಆಗಿರ್ಬೋದು, ಎಂ ಡಿ ಅವ್ರು ಆಗಿರ್ಬೋದು, ಈ ಹಾಲ್ನ ನಮ್ಗೆ ರೆಸಾರ್ಟ್ ನ ಕನ್ಫರ್ಮ್ ಮಾಡಿದ್ರಲ್ಲ ಅವ್ರ ಕಡೆಯಿಂದ ಆಗ್ಲಿ, ಯಾವ್ದು ಫೋನ್ ಬಂದಿಲ್ಲ. ನಿಮ್ ಹುಡುಗ್ರು ಹಿಂಗ್ ಮಾಡಿದ್ರು, ನಿಮ್ ಹುಡುಗ್ರು ಹಂಗ್ ಮಾಡಿದ್ರು, ನಿಮ್ ಹುಡುಗರು ವೇಸ್ಟ್ ಮಾಡಿದ್ರು ಫುಡ್ ನ, ನಿಮ್ ಹುಡುಗರು ಎಲ್ಲೆಲ್ಲೋ ಆಟ ಆಡ್ತಾರೆ, ಈ ತರದವೆಲ್ಲ ಸುಮಾರು ಬರ್ತಾ ಇತ್ತು ರೆಸಾರ್ಟ್ ರನ್ನಿಂಗ್ ಒಳಗಡೆ. ಬಟ್ ಈ ಸರಿ ಆ ತರದ್ ಯಾವ್ದು ಒಂದು ಬಂದಿಲ್ಲ, ಒಂದು ಕಾಲು ಬಂದಿಲ್ಲ. ಮುನೀಂದ್ರ ಮುನೀಂದ್ರ ಸರ್ ಅಂತ ಇದಾರೆ ಒಬ್ರು ಇವೆಂಟ್ ಮ್ಯಾನೇಜರ್, ಅವ್ರು ಹೇಳ್ತಾ ಇದ್ರು, ನೋಡಿ ಸರ್ ಇದು ಅದ್ಭುತವಾದಂತ ಟೀಮ್ ಸರ್ ಅಂತ, ಇದು ಅದ್ಭುತವಾದಂತ ಟೀಮ್ ಸರ್, ಹಿಂಗೆ ಇರ್ಬೇಕು ಸರ್ ಎಲ್ಲ ಎಲ್ಲಾ ಜನಗಳು ಟೀಮ್ ಅವರು ಅನ್ನೋ ತರ ಹೇಳ್ತಾ ಇದ್ರು. ಹಾಗಾಗಿ ನಿಮ್ಗೊಂದು ಶಬಾಷ್ಗಿರಿ ಸಿಕ್ಬಿಟ್ಟಿದೆ ಆಲ್ರೆಡಿ. ಗ್ರೇಟ್. ನೆಕ್ಸ್ಟ್ ಒಂದು ಟೂ ಅವರ್ಸ್ ನಾವು ನೀವು ಮಾತಾಡೋಣ. ಎಲ್ರು ಇಲ್ಲೇ ಇದ್ದೀರಲ್ಲ, ಅರ್ಜೆಂಟ್ ಕೊಡೋಗ್ಬೇಕು ಮನೆಗೆ ಏನಾರು ಇಲ್ಲ, ಕಳ್ಸಕ್ ಕಳ್ಸಂಗಿದ್ದಿದ್ರೆ ಇಲ್ಲಿಗೆ ಯಾಕೆ ಕರ್ಸಿದ್ವಿ ನಾವು? ಬಿಜಾಪುರದವ್ರನ್ನ ಮನೆಗೆ ಹೋಗ್ಬೇಕು ಅಂತಿದ್ರಿ, ಅದಕ್ಕೆ ಇಲ್ಲಿದೆ ತಕೊಂಡ್ ಬಂದಿರೋದು. ಇವನ್ ಹಾಸನ್ ಹಾಸನ್ ಅವ್ರು ಬಂದಿಲ್ಲ, ತುಮಕೂರು ಅವ್ರು ಬಂದಿದ್ದಾರೆ, ಕರೆಕ್ಟ್ ಅಲ್ಲ? ಜಿಗಣಿ ಅವರು ಅಷ್ಟೇ, ಅವರು ದೇಶದಲ್ಲೇ ಇದ್ರು, ಈ ದೇಶಕ್ಕೆ ಕರ್ಕೊಂಡ್ ಬಂದಿದೀವಿ. ಹಾಗಾಗಿ ಯಾರನ್ನು ಹೊರಗಡೆ ಕಳ್ಸಂತ ಪ್ಲಾನಿಂಗ್ ಒಳಗಡೆ ಇಲ್ಲ. ಸುಮಾರು ವಿಚಾರಗಳಿದಾವೆ. ಆ, ನಾನು ಏನ್ ಹೇಳಕ್ ಇಷ್ಟ- ಇಷ್ಟಪಡ್ತೀನಿ ಅಂತಂದ್ರೆ, ನಿಮ್ಗೆ ಹೇಳೋದ್ ಏನ್ ಹೇಳಕ್ ಹೊರಟಿದೀನಿ ಅನ್ನೋದಕ್ಕಿಂತಲೂ ನಾನ್ ಏನೆಲ್ಲ ಮಾಡ್ದೆ ಅಂತ ಹೇಳಿದ್ರೆ ನಿಮ್ಗೆ ಯೂಸ್ ಆಗ್ಬೋದೇನೋ ಅನ್ಸುತ್ತೆ. ಹಾಗಾಗಿ ಸಮ್ ವಿಚಾರಗಳು ಶೇರ್ ಮಾಡ್ತೀನಿ. ರೆಡಿ ಇದ್ದೀರಲ್ವಾ? ರೆಡಿ ಇದ್ದೀರಾ? ಎಲ್ಲೂ ಹೋಗಿಲ್ಲ ತಾನು, ಇಲ್ಲೇ ಇದ್ದೀರಲ್ಲ? ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿರೋದು, ಕ್ರಿಕೆಟ್ ಆಡಕ್ ಹೋಗಿರೋದು, ಬ್ಯಾಡ್ಮಿಂಟನ್ ಆಡಕ್ ಹೋಗಿರೋದು, ಅದೇನೋ ಮ್ಯೂಸಿಕಲ್ ಚೇರ್ ಚೇರ್ ಇಟ್ಕೊಂಡು ಓಡಾಡ್ತಾ ಇರೋದು, ಅಲ್ಲೆಲ್ಲೂ ಇಲ್ಲ ತಾನು, ಇಲ್ಲೇ ಇದ್ದೀರಲ್ಲ? ಇದೇ ಒಳಗಡೆ ಇದ್ದೀರಲ್ಲ? ಇದೀರಾ? ಮತ್ತೊಮ್ಮೆ ನನ್ನ ಕಡೆಯಿಂದ ನಿಮ್ಗೆ ಎಲ್ರಿಗೂ ಮತ್ತೊಮ್ಮೆ ಒಂದು welcome ಮಾಡ್ಕೊತಾ ಇದೀನಿ. Thank you so much. ನನ್ನ ಪರಿಚಯ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಒಬ್ರಿಗಿಬ್ರಿಗೆ ಗೊತ್ತಿಲ್ ಗೊತ್ತಿಲ್ಲದಲೇ ಇರ್ಬೋದು. ನನ್ನ ಹೆಸರು ಬಸವರಾಜ್ ಅಂತ, ಮೂಲತಃ ಹಾಸನ ಡಿಸ್ಟಿಕ್ ಅರಸೀಕೆರೆ, ಬೆಂಗಳೂರಿಗೆ ವಾಸವಾಗಿದ್ದೀನಿ. ಕಳೆದ ಇಪ್ಪತ್ತೆರಡು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀನಿ. ಆ ಇಪ್ಪತ್ತೆರಡು ವರ್ಷದಲ್ಲಿ ಒಂದು ಹದಿಮೂರು ವರ್ಷ ಜಾಬ್ ಮಾಡಿದ್ದೀನಿ. Permanent post, thirty five thousand ಸ್ಯಾಲರಿಗೆ job ಮಾಡ್ತಾ ಇದ್ದೆ, ವರ್ಕ್ ಮಾಡ್ತಾ ಇದ್ದೆ ಒಂದು multinational company, American Power Conversion ಅಂತ U P S manufacturing company ಕೆಲಸ ಮಾಡ್ತಾ ಇದ್ದೆ. ಅಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾರಲ್ಲಿ ಈ ಪ್ಲಾನ್ ನನಗೂ ಒಬ್ರು ಕೊಟ್ಟಿರೋ ಇರ್ಬೇಕು, ಇರ್ಬೇಕಲ್ವಾ? ಆ, ಆ ಪ್ಲಾನ್ ನನಗೆ ರೀಚ್ ಆಗಿದ್ದು ಯಾವಾಗ ಅಂದ್ರೆ ಎರಡ್ ಸಾವಿರದ ಹದಿನಾರು ಜನವರಿ ಮೂರು, ಜನವರಿ ನಾಲ್ಕು ಈ ಬಿಸ್ನೆಸ್ ನ ಕೈಗೆತ್ಕೊಂಡಿದ್ದು. ಅದಾದ್ಮೇಲೆ ಆರ್ಡಿನರಿ ಟ್ರೈನಿಂಗ್ ಕೊಡ್ತಿದ್ರು, ನಗಾಡ್ತಿದ್ದು, ಯಾರಾದ್ರೂ ಮಾತಾಡ್ತಾ ಇದ್ರೆ ಮಿಮಿಕ್ರಿ ಮಾಡಕ್ ಹೋಗೋದು, ನೋಡ್ ನೋಡಿ ಹೆಂಗ್ ಹೇಳ್ತಾನೆ, ನಾನ್ ರೀಲ್ಸ್ ಸುತ್ಕೊಂಡು ಹೋಗ್ಬೇಕು ಇವತ್ತು ಅಂತ. ಗೊತ್ತಲ್ಲ, ನೀವು ಮಾತಾಡಿ ಮಾಡಿರ್ತೀರಲ್ಲ, ಹಲೋ, ಈ ತರದವೆಲ್ಲ ಆಗ್ತಾ ಇತ್ತು. ಒಂದ್ ಟೂ ತ್ರೀ ಮಂತ್ಸ್ ಆದ್ಮೇಲೆ ಟ್ರೈನಿಂಗ್ ಪ್ರೋಗ್ರಾಮ್ಗಳು ಬ್ಯಾಕ್ ಟು ಬ್ಯಾಕ್ ನನ್ನನ್ನ ಅಟೆಂಡ್ ಆಗೋ ತರ ನನ್ನ ಅಪ್ಲೈನ್ ಹೇಳ್ಕೊಟ್ರು. ಆ ಟ್ರೈನಿಂಗ್ ಪ್ರೋಗ್ರಾಮ್ಗಳು ಅಟೆಂಡ್ ಆದ ನಂತರ ನನಗನ್ಸುತ್ತೆ ಏನಂತಂದ್ರೆ, ಹೌದು, ಇದನ್ನ ಸೀರಿಯಸ್ ಆಗಿ ಸಿನ್ಸಿಯರ್ ಆಗಿ ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿ ಕನ್ಸಿಡರ್ ಮಾಡೋ ಮುಖಾಂತರ ಇಲ್ಲೂ ದುಡ್ಡು ಮಾಡ್ಬೋದು ಅನ್ನೋದ್ರ ಬಗ್ಗೆ ಕರೆಕ್ಟ್ ಕ್ಲಾರಿಟಿ ಸಿಕ್ತು ನನಗೆ. ಅದ್ರ ಜೊತೆ ಕ್ಲಾರಿಟಿ ಏನಪ್ಪಾ ಅಂದ್ರೆ, ಇದು ಬರೀ ಬೆಂಗಳೂರು, ಬರೀ ಕರ್ನಾಟಕ, ಬರೀ ಭಾರತ ಅಲ್ಲ, ಪ್ರಪಂಚದಾದ್ಯಂತ ಪ್ರೂವನ್ ಫ್ರೂಟ್ಫುಲ್ ಅನ್ನೋದ್ರ ಬಗ್ಗೆ ಅರ್ಥ ಆಯ್ತು. ಬೇರೆ ಬೇರೆ ದೇಶದ ಬಗ್ಗೆ ಮಾತಾಡೋದಾದ್ರೆ ಇದಕ್ಕೊಬ್ರು ಸಪರೇಟ್ ಸಚಿವರು ಇದ್ದಾರೆ. ಈ ಸಾರಿಗೆ ಸಚಿವರು ಇರ್ತಾರಲ್ಲ, ಮಂತ್ರಿಗಳು, ಆ ತರ ಸಪರೇಟ್ ವ್ಯಕ್ತಿಗಳಿದ್ದಾರೆ ಅನ್ನೋದ್ರ ಬಗ್ಗೆ ಅರಿವಾಯ್ತು. ಅವಾಗ ಇಂಡಿಯಾ ಹೋಲಿಕೆ ಮಾಡಿ ನೋಡಿದಾಗ ಮಗು ಡೆಲಿವರಿ ಆಗುತ್ತೆ, ಎಲ್ ಕೆ ಜಿಗೆ ಹೋಗುತ್ತೆ, ಯು ಕೆ ಜಿಗೆ ಹೋಗುತ್ತೆ, ಫಸ್ಟ್ ಸ್ಟ್ಯಾಂಡರ್ಡ್ ಹೋಗುತ್ತೆ, ಫಿಫ್ತ್ ಸ್ಟ್ಯಾಂಡರ್ಡ್ ಹೋಗುತ್ತೆ, ಟೆಂತ್ ಸ್ಟ್ಯಾಂಡರ್ಡ್ ಬರುತ್ತೆ. ಆ ಮೂಮೆಂಟ್ ಒಳಗಡೆ ನಾವ್ ಇದ್ರೊಳಗಡೆ ಇದ್ದಾಗ ಅಗಾಧವಾಗಿ ಬೆಳಿಬಹುದು. ಯಾಕಂತಂದ್ರೆ ಇನ್ನು ಭ್ರೂಣಾವಸ್ಥೆಯಲ್ಲಿರುವಂತ ಡೈರೆಕ್ಟ್ ಸೆಲ್ಲಿಂಗ್ ಒಳಗಡೆನೆ ಕೂಡ ನಾನು ಎಂಬತ್ ಲಕ್ಷ ಮಂತ್ಲಿ ತಗೊಂಡವ್ರನ್ನ ಮೀಟ್ ಆಗಿದ್ದೀನಿ. ಹಂಡ್ರೆಡ್ ಕ್ರೋರ್ಸ್ ಅರ್ನ್ ಮಾಡಿರೋಂಥ ವ್ಯಕ್ತಿಗಳನ್ನ ನಾನು ನೋಡಿದೀನಿ, ಮಾತಾಡ್ಸಿದೀನಿ, ಶೇಕ್ ಹ್ಯಾಂಡ್ ಕೊಟ್ಟಿದ್ದೀನಿ. ಓಕೆನಾ? ಅಂದ್ರೆ ಇನ್ನು ಭ್ರೂಣಾವಸ್ಥೆ, ಇನ್ನು ಮಗುವಿನ ಶೇಪಿಗೆ ಬರ್ದೇ ಇರೋಂತ ಅವಸ್ಥೆಯಲ್ಲಿರೋಂಥ ಸಂದರ್ಭದೊಳಗಡೆ ಇಷ್ಟು ದೊಡ್ಡ ದೊಡ್ಡ ಅಚೀವ್ಮೆಂಟ್ ಗಳಾಗಿದಾವೆ ಅನ್ನೋದಾದ್ರೆ, ಆ ಮಗು ಬೆಳೆದು ಟೆಂತ್ ಸ್ಟ್ಯಾಂಡರ್ಡ್ ಆದಾಗ ಏನೆಲ್ಲ ಅಚೀವ್ಮೆಂಟ್ ಗಳಾಗ್ಬೋದ್ರಿ? ಸತ್ಯ ಹೇಳ್ತೀನಿ, ನಮ್ಮ ಹತ್ರ ಯಾರೆಲ್ಲ ಸೀರಿಯಸ್ ಸೀರಿಯಸ್ಲಿ ಕನ್ಸಿಡರ್ ಮಾಡಿ ಸಣ್ಣ ಪುಟ್ಟಕ್ಕೆ ಪುಡುಕು ಪುಡುಕು ಅಂತ ಒಡೋಗ್ದಂಗೆ ಎಲ್ಲೇ ನಿಂತ್ಕೊಂಡಿದ್ದಿದ್ದೆ ಆದ್ರೆ, ಓಕೆನಾ, ಮಿನಿಮಮ್ ನೂರ್ ನೂರ್ ಕೋಟಿ ಮಾಡಿರ್ತೀವಿ ನಾವು. ಮಿನಿಮಮ್ ನೂರ್ ಕೋಟಿ. ನಿಮಗೆ ನಂಬಿಕೆ ಇಲ್ಲ ನನಗೆ ಗೊತ್ತು. ನೂರ್ ನೂರ್ ಕೋಟಿ ಗ್ಯಾರಂಟಿ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಾಡ್ತೀವಿ. ಆ ಸತ್ಯ ಅರ್ಥ ಆದ್ಮೇಲೆ ಸೀರಿಯಸ್ ಆಗ್ಬೇಕಾ ಬೇಡ ಸರ್? ಗೊತ್ತಿಲ್ಲದೆ ಇದ್ದಾಗ ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಏನೇನೋ ಆಡ್ಕೊಂಡ್ ಕೂತಿರ್ತೀವಿ. ಗೊತ್ತಾದ್ಮೇಲೆ ಸುಮ್ಕೆ ಇದ್ರೆ ನಮ್ಮ ಮನುಷ್ಯರನ್ನಲ್ಲ, ಮನುಷ್ಯರ ತರ ನಮ್ಮ ಪ್ರಾಣಿಗಳು ಅಂತಾರೆ. ಮನುಷ್ಯರು ಪ್ರಾಣಿನೇ, ಬುದ್ಧಿವಂತ ಪ್ರಾಣಿ ಅಲ್ಲ, ದಡ್ಡ ಪ್ರಾಣಿ ಬಿಡ್ತಾರೆ ನಮ್ಮನ್ನ. ಆಗಿರೋದ್ರಿಂದ ಅವಾಗ ಸೀರಿಯಸ್ ಆಗಿ ತಗೊಂಡೆ, ಕೆಲಸ ರಿಸೈನ್ ಮಾಡಿ ಫುಲ್ ಟೈಮ್ ಕರಿಯರ್ ಆಗಿ ತಗೊಂಡು, as per system upline leaders ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು, ಕೆಲಸ ಮಾಡೋ ಟೈಮಲ್ಲಿ ಸುಮಾರು ವಿಚಾರಗಳನ್ನ ಕಲಿತೀವಿ. Yes sir, twenty percent thirty percent theory ಈ ತರ ಕುತ್ಕೊಂಡ್ ಕಲಿಯೋದಿರುತ್ತೆ. ಆ ಒಂದ್ ಸೆವೆಂಟಿ ಪರ್ಸೆಂಟ್ ಎಲ್ಲಿ ಕಲಿತೀವಿ ನಾವು ಅಂದ್ರೆ ಫೀಲ್ಡ್ ಅಲ್ಲಿ ಒಬ್ರ ಜೊತೆ ಕುತ್ಕೊಂಡ್ ಮಾತಾಡ್ಬೇಕಾದ್ರೆ. ಎಸ್ ಸರ್, ಈಗ ಕಾರ್ ಡ್ರೈವಿಂಗ್ ನ ಡ್ರೈವಿಂಗ್ ಸೀಟ್ ಅಲ್ಲಿ ಕಲಿಬೇಕಾ, ಪಕ್ಕ ಸೀಟ್ ಅಲ್ಲಿ ಕಲಿಬೇಕಾ? ಪಕ್ಕ ಸೀಟ್ ಅಲ್ಲಿ ಥಿಯರಿಟಿಕಲ್ ಗೊತ್ತಿರ್ಬೋದು, ಹಿಂಗ್ ಹಿಂಗ್ ಮಾಡಿದ್ರೆ ಹಿಂಗ್ ಆಗುತ್ತೆ, ಹಿಂಗ್ ಬರುತ್ತೆ, ರೆಡ್ ಬಂದಾಗ ನಿಲ್ಲಿಸ್ಬೇಕು, ಬ್ಲೂ ಬಂದಾಗ ಹೋಗ್ಬೇಕು, ಬ್ಲೂನ ಗ್ರೀನ್ ಬಂದಾಗ ಮೂವ್ ಆಗ್ಬೇಕು, ಎಲ್ಲ ಬಂದಾಗ ಸ್ಲೋ ಇರ್ಬೇಕು. ಕರೆಕ್ಟ್ ಅಲ್ವಾ ಸರ್ ಮೇಡಮ್ ಅವರೇ? ಹಾ, ಇದು ಥಿಯರಿ. ಪ್ರಾಕ್ಟಿಕಲ್ ಏನಂತಂದ್ರೆ ಬಾಡಿ ಬ್ಯಾಲೆನ್ಸ್. ಓಕೆನಾ? ಮಾತಾಡ್ದಂಗಲ್ಲ ಗಾಡಿ ಡ್ರೈವ್ ಮಾಡೋದು, ಅದು ಬೇರೆ ಸಬ್ಜೆಕ್ಟ್ ಇರುತ್ತೆ. ಅಲ್ಲಿ ಸುಮಾರು ವಿಚಾರಗಳು ಕಲಿತೀವಿ. ಸೇಮ್ ವೇ ಇಲ್ಲೂ ಅಷ್ಟೇ, ಥಿಯರಿ ನಾವಿಲ್ಲಿ ಕಲಿತೀವಿ. ನಾನು ಥಿಯರಿ ಕಲ್ತಿದ್ದೆ ಬಿಗಿನಿಂಗ್, ಅದಾದ್ಮೇಲೆ ಪ್ರಾಕ್ಟಿಕಲ್ ಸುಮಾರು ವಿಚಾರಗಳು ಕಲ್ತೆ. ಅದಾದ ನಂತರ ಲೀಡರ್ಸ್ ಏನ್ ಹೇಳ್ತಾರೆ ಅದನ್ನ ತಗೊಳೋದು, ನನಗೇನ್ ಗೊತ್ತು, ಈವನ್ ಪ್ರಾಕ್ಟಿಕಲ್ ಕಲ್ತಿರೋಂಥ ವಿಚಾರಗಳನ್ನ ನಮ್ಮ ಅಸೋಸಿಯೇಟ್ ಸೀರಿಯಸ್ ಆಗಿ ಕನ್ಸಿಡರ್, ಸೀರಿಯಸ್ಲಿ ಬೆಳವಣಿಗೆ ಆಗ್ಬೇಕು ಅಂತ ನಿಂತಿರೋಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡ್ತಾ ಬಂದ್ವಿ. ಆ ರೀಸನ್ ಇವತ್ತು ಒಂಬತ್ತು ವರ್ಷ ಕಂಪ್ಲೀಟ್ ಆಗಿದೆ, ನಾಲ್ಕು ಕೋಟಿ ಅರ್ನಿಂಗ್ಸ್ ಆಗಿದೆ ಮಾಡಿ ಫ್ರೆಂಡ್ಸ್, ಫೋರ್ ಕ್ರೋರ್ಸ್ ಅರ್ನಿಂಗ್ಸ್ ಆಗಿದೆ. ಪ್ರೆಸೆಂಟ್ಲಿ ನಿನ್ನೆ ನಂದ ಸರ್ ಇಲ್ಲ ಮಧುಶಮ್ ಸರ್ ಅಪ್ಡೇಟ್ ಮಾಡಿರ್ಬೋದು, ನಂದೊಂದು ಒಂದೂವರೆ ಕೋಟಿ ಕೊಟ್ಟು ಮನೆ ಪರ್ಚೇಸ್ ಮಾಡಿದ್ದೀನಿ. ಅದಕ್ಕೆ ಒಂದ್ ರೂಪಾಯಿ ಸಾಲ ಇಲ್ಲ. ಓಕೆನಾ? ಒಂದ್ ಕೋಟಿ ಐವತ್ತೊಂದು ಲಕ್ಷ ರೂಪಾಯಿ ಒಂದ್ ರೂಪಾಯಿ ಸಾಲ ಇಲ್ಲ. ಅರೌಂಡ್ ಪ್ರೆಸೆಂಟ್ ವ್ಯಾಲ್ಯೂ ಪ್ರಕಾರ ಯಾವ್ದಾದ್ರು ಟೂ ಕ್ರೋರ್ ಆಗಿದೆ, ಎರಡು ಕೋಟಿ ಆಗಿದೆ. ಓಕೆನಾ? ನಮ್ದು ಹಳ್ಳಿ ಜೀವನ ಅದೆಲ್ಲ ಅದೊಂದು ಸ್ಟೋರಿ, ನಾನು ಜಿ ಟಿ ಎಸ್ ಆಗೆಲ್ಲ ಹೇಳಿದ್ದೀನಿ, ಸುಮಾರು ವಿಚಾರಗಳನ್ನ ನಾನು ಶೇರ್ ಮಾಡಿದ್ದೀನಿ. ಓಕೆನಾ? ಅಂತ ವರ್ಸ್ಟ್ ಸಿಚುವೇಶನ್ ಇಂದ ಬಂದು ಬೆಸ್ಟ್ ಸಿಚುವೇಶನ್ ಆಗಕ್ ಮೈನ್ ರೀಸನ್ ಬಸವರಾಜ್ ಅಂದ್ರೆ ತಪ್ಪಾಗುತ್ತೆ. ಈ ಬಿಸ್ನೆಸ್ ಬರಕ್ ಮುಂಚೆ ಬಸವರಾಜ್, ನನ್ನ ಹೆಸರು ಬಸವರಾಜ.
ಚೇಂಜ್ ಆಗಂಗಿದ್ರೆ ಅವಾಗ್ಲೇ ಚೇಂಜ್ ಆಗ್ಬೇಕಾಗಿತ್ತೆ ನಾವು, ಓಕೆನಾ? ಬಂದ್ ಇಲ್ಲಿ ಬಂದ್ಮೇಲೆ ಚೇಂಜ್ ಆಗಿರೋ ರೀಸನ್ ಏನಂತಂದ್ರೆ power of my lifestyle, power of the Ignited Minds ಅಂತ ಹೇಳ್ಬೋದೇ ಹೊರತು ಬಸವರಾಜ್ ಅಂತ ಹೇಳಕ್ಕಾಗಲ್ಲ. ಅರ್ಥ ಆಗ್ತಾ ಇದೆಯಲ್ಲ ಮೇಡಮ್ ಫ್ರೆಂಡ್ಸ್? ಹಾ, ಮನೆ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಬಿ ಎಂ ಡಬ್ಲ್ಯೂ ಕಾರ್, ಎಪ್ಪತ್ತಾರು ಲಕ್ಷ ರೂಪಾಯಿ ಬಿ ಎಂ ಡಬ್ಲ್ಯೂ ಕಾರ್, ಓಕೆನಾ? ಅದು ಎಷ್ಟು ಅದ್ಭುತವಾದಂತ ಕಾರ್ ಇದು ಅಂತಂದ್ರೆ, ಈಗ ಮಳೆ ಬರ್ತಾ ಇದೆ, ನಾನು ಇದನ್ನ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದೀನಿ ಅಂತಂದ್ರೆ ವೈಪರ್ ಹಾಕ್ಬೇಕು ಅಂತ ಏನಿಲ್ಲ, ಅದೇ ಹಾಕೊಳತ್ತೆ. ರಾತ್ರಿ ಹೊತ್ತು ನಾನು ಹೆಡ್ಲೈಟ್ ಹಾಕ್ಬೇಕು ಅಂತ ಏನಿಲ್ಲ, ಅದೇ ಹಾಕೊಳತ್ತೆ. ಹೆಡ್ಲೈಟ್ ಎಲ್ಲಿದೆ ಸ್ವಿಚ್ ಅಂತ ಗೊತ್ತಿಲ್ಲ ನನಗೆ ಕರೆಕ್ಟ್ ಆಗಿ. ಮ್ಯಾನ್ಯುವಲ್ ಅನ್ನು ಹಾಕಬಹುದಂತೆ, ಆಟೋಮೆಟಿಕ್ ಇರೋದ್ರಿಂದ ಹೆಡ್ಲೈಟ್ ಅದೇ ಆನ್ ಮಾಡ್ಕೊಳತ್ತೆ. ಈ ಅಂಡರ್ ಪಾಸ್ ಅಲ್ಲಿ ಡೇ ಹೊತ್ತು ಹೋಗ್ಬೇಕಾದ್ರೆ ಹೆಡ್ಲೈಟ್ ಆನ್ ಆಗ್ಬಿಡುತ್ತೆ ಆಟೋಮೆಟಿಕ್ ಆಗಿ, ಓಕೆನಾ? ರಿವರ್ಸ್ ಪಾರ್ಕಿಂಗ್ ಇದೆ. ರಿವರ್ಸ್ ಪಾರ್ಕಿಂಗ್ ಅಂತ ಕ್ಲಿಕ್ ಮಾಡಿ ಓಕೆ ಮಾಡಿದ್ರೆ ಎಲ್ಲೆಲ್ಲಿ ಪಾರ್ಕ್ ಮಾಡ್ಬೋದು ಅಂತ ಡಿಸ್ಪ್ಲೇ ತೋರಿಸುತ್ತೆ. ಯಾವ್ದಾರ ಒಂದ್ ಸೆಲೆಕ್ಟ್ ಮಾಡು ಅಂತ, ಎಲ್ಲಿ ಬೇಕು ಪಾರ್ಕಿಂಗ್ ಅಂತ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಆ, ತುಂಬಾ ಸ್ಪೀಡ್ ಆಗಿ ಹೋಗಿ ಪಾರ್ಕಿಂಗ್ ಆಗುತ್ತೆ. ಅದೇ ಎಕ್ಸಾಂಪಲ್, ಅಲ್ಲಿ ಫೀಲ್ಡ್ ಇದೆ ಗೊತ್ತಾ, ಅಲ್ಲೊಂದು ಫೀಲ್ಡ್ ಇದೆ, ಕ್ರಿಕೆಟ್ ಆಡಿರ್ಬೋದು ಬೆಳಿಗ್ಗೆ. ಆ ಫೀಲ್ಡ್ ಹತ್ರ ನನ್ ಕಾರ್ ನಿಯರ್ ಬೈ ಅಲ್ಲಿ ನಿಂತಿದೆ, ಇಲ್ಲ ಇಲ್ಲೇ ನಿಂತಿದೆ, ಆ ಫೀಲ್ಡ್ ಆ ಕಾರಿಗೆ ಕಾಣ್ತಾ ಇದೆ ಅನ್ಕೊಳ್ರಿ, ಅದು ತೋರ್ಸುತ್ತೆ ಇಲ್ಲಿ ಪಾರ್ಕ್ ಮಾಡ್ಲಾ ಅಂತ. ನಾನು ಏನಾದ್ರೂ ಒಂದು ಬಟನ್ ಪ್ರೆಸ್ ಮಾಡಿದ್ರೆ within thirty seconds forty seconds ಅಲ್ಗೋ park ಆಗುತ್ತೆ ಅದು. ನಾವು ಸೀಟ್ ಮೇಲೆ ಕೂತಿರ್ಬೇಕು. ಆ, ಅದ್ ಹೆಂಗಾಗುತ್ತೆ ಅಂತಂದ್ರೆ, ಯಾರ ಮೂವಿ ನೋಡಿರ? ದೆವ್ವದ ಮೂವಿ ಹಲೋ ನೋಡಿರ್ಬೋದು ನೀವು, ನೋಡಿರ್ತೀರ, ರಾತ್ರಿ ಹೊತ್ತು ನೋಡ್ರಿ ಜಾಸ್ತಿ. ಹಲೋ, ಆ ಸ್ಟೇರಿಂಗ್ ಎಲ್ಲ ಹಂಗೆ ಹಂಗೆ ರೊಟೇಟ್ ರೊಟೇಟ್ ಆಗುತ್ತೆ, ಭಯ ಆಗುತ್ತೆ ಒಳಗೆ ಕೂತಿರೋರ್ಗೆ. ಓಕೆ, ಅಷ್ಟು ಸ್ಪೀಡ್ ಆಗಿ ಹೋಗಿ ಪಾರ್ಕ್ ಆಗುತ್ತೆ, ಅಷ್ಟೇ ಅಕ್ಯುರೆನ್ಸಿ ಕೊಟ್ಟಿದ್ದಾರೆ, ಅಷ್ಟು ತುಂಬಾ ಚೆನ್ನಾಗಿರುತ್ತೆ, ಅದ್ಭುತವಾದಂತ ಕಾರ್. ಎಸ್ಪೆಷಲಿ ನನ್ನ ಫ್ರೆಂಡ್ ಒಬ್ಬ ಹೇಳ್ತಿದ್ದ, ನವೀನ್ ಅಂತ, ಅವನೇನ್ ಹೇಳ್ತಿದ್ದ ಅಂತಂದ್ರೆ, ಇಂಥ ಕಾರ್ ಯಾರು ಪರ್ಚೇಸ್ ಮಾಡ್ತಾರೆ ಗೊತ್ತಾ, ನಾವು ನೂರ್ ಕೋಟಿ ದುಡ್ಡಿರೋರು ಅಂತ, ಹಂಡ್ರೆಡ್ ಕ್ರೋರ್ಸ್ ದುಡ್ಡಿರೋಂಥ ವ್ಯಕ್ತಿಗಳು ಈ ಕಾರ್ನ ಪರ್ಚೇಸ್ ಮಾಡ್ತಾರೆ ಅಂತ. ನಾನು ಅವನಿಗೆ ಏನ್ ಹೇಳಿದೆ ಗೊತ್ತಾ, ಆ, ನೂರ್ ಕೋಟಿ ನನ್ನ ಹತ್ರ ದುಡ್ಡಿಲ್ಲ, ಬಟ್ ಈ ಕಾರ್ ಇಟ್ಕೊಂಡು ನೂರ್ ಕೋಟಿ ಮಾಡ್ತೀನಿ ಅಂತ. ಈ ಕಾರ್ ಇಟ್ಕೊಂಡು ನೂರ್ ಕೋಟಿ ಮಾಡ್ತೀನಿ. ಇನ್ನೊಬ್ರು ಹೇಳಿದ್ರು, ನೀವ್ ಯಾಕೆ ಕಾರ್ ಕಾರು ಕಾರು ಅಂತ ಓಡಾಡ್ತೀರಾ, ಬಿಗಿನಿಂಗ್ ಸಿಯಾಸ್ ಕಾರ್ ತಗೊಂಡ್ ಬಂದು ಮನೆ ಕಟ್ಸ್ಬೋದಾಯ್ತಲ್ಲ ಅಂತ. ನಮ್ ಬಿಸ್ನೆಸ್ ಏನ್ ಬೇಕು ಅದನ್ನ ಫಸ್ಟ್ ಮಾಡ್ತೀವಿ, ಪರ್ಸನಲ್ ಏನ್ ಬೇಕು ಆಮೇಲೆ ಮಾಡ್ಕೊಂತೀವಿ ನಾವು. ಕೇಳಿಸ್ತಿದ್ಯಲ್ಲ ಸರ್? ನಮ್ ನಮ್ದೆಲ್ಲ ಉಲ್ಟಾ. ಏನು ನಮ್ದು ಉಲ್ಟಾ ನಮ್ದು. ಅವ್ನು ಹೇಳ್ದ ನೂರ್ ಕೋಟಿ ಇದ್ದರ್ ಕಾರ್ ತಗೊಂತಾರೆ, ಇಲ್ಲ ಕಾರ್ ತಗೊಂಡ್ ನೂರ್ ಕೋಟಿ ಮಾಡೋದು ನಮ್ದು. ಎಸ್ ಆರ್ ಎಲ್ರು ಭಾನುವಾರ ರೆಸ್ಟ್ ಮೂಡ್ಗೆ ಹೋಗ್ತಾರೆ, ನಾವು ಫುಲ್ ಆಕ್ಟಿವ್ ಮೂಡ್ಗೆ ಬರ್ತೀವಿ. ಎಸ್ ಆರ್ ಎವ್ರಿ ಡೇ ಸಂಜೆ ಟೈಮ್, ಎಸ್ಪೆಷಲಿ ಬೆಂಗಳೂರಾಗ ಬಗ್ಗೆ ಮಾತಾಡೋದಾದ್ರೆ ಎವ್ರಿ ಡೇ ಸಂಜೆ ಟೈಮು ಎಲ್ರು ಮನೆಗ್ ಬರ್ತಿರ್ತಾರೆ, ನಾವು ಮನೆ ಬಿಡ್ತೀವಿ. ನನ್ನ ವೈಫ್ ಫಾದರ್ ನಮ್ಮ ಮಾವ ಹೇಳ್ತಾ ಇದ್ರು, ಆ, ಆ, ಅವಾಗ ಆ, ನನ್ನ ಮಗಳಿಗೆ, ಸರಿ ಅವ್ರ ಮಗಳಿಗೆ ನನ್ನ ವೈಫ್ಗೆ ಕಾಲ್ ಮಾಡಿದಾಗ ಕೇಳ್ತಿದ್ರು, ಆ, ಆ, ಬಸವರಾಜ್ ಎಲ್ಲಿದ್ದಾರೆ ಅಂತ. ಅದಕ್ಕೆ ಈಗ ವರ್ಕಿಗೆ ಹೋಗ್ತಾ ಇದ್ದಾರೆ. ಓ ನೈಟ್ ಶಿಫ್ಟ್ ಅಂತ.
ಸಂಜೆ ಬಿಡ್ತಿದ್ವಲ್ಲ ಜಾಸ್ತಿ ನೈಟ್ ಶಿಫ್ಟ್ ಅಂತ. ಇಲ್ಲ, ನೈಟ್ ಗಿಟ್ ಶಿಫ್ಟ್ ಅಂತ ಏನಿಲ್ಲ, ಬರ್ತಾರೆ ಒಂದ್ ಮಧ್ಯರಾತ್ರಿ ಒಳಗಡೆ ಬರ್ಬೋದು ಅಂತ. ಅರ್ಥ ಆಗ್ತಾ ಇದೆಯಲ್ಲ ಸರ್? ನಮ್ದೆಲ್ಲ ಉಲ್ಟಾ ಉಲ್ಟಾ ಹೊಡೆಯುತ್ತಿಲ್ಲಿ. ಅಂದ್ರೆ ರಿಯಲಿ ಬೆಳವಣಿಗೆ ಆಗಕ್ಕೊಂದು ಅದ್ಭುತವಾದಂತ ಪ್ಲಾಟ್ಫಾರ್ಮ್ ರೆಡಿ ಇರೋಂಥದ್ದು ಮೇಡಮ್ ಫ್ರೆಂಡ್ಸ್. ಹಾಗಾಗಿ ರಿಯಲಿ ತುಂಬಾ ಚೆನ್ನಾಗಿ, ವೆರಿ ಲಕ್ಸುರಿ. ನೂರ್ ಕಿಲೋಮೀಟರ್ ಕಡಿಮೆ ಹೋದ್ರೆ ತುಂಬಾ ಬೇಜಾರಾಗುತ್ತೆ ಈ ಕಾರಲ್ಲಿ. ಮಿನಿಮಮ್ ಹಂಡ್ರೆಡ್ ಮಿನಿಮಮ್ ಹಂಡ್ರೆಡ್ ಇರ್ಬೇಕು. ಈ ಎಕ್ಸ್ಪ್ರೆಸ್ ಹೈವೇ ಹೋಗಕ್ ಬೇಜಾರ್ ನಂಗೆ. ಇಲ್ಲಿ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಇದೆಯಲ್ಲ, ಅದ್ ನೂರ್ ಒಳಗಡೆನೆ ಹೋಗ್ಬೇಕು, ನೂರ್ ಒಳಗಡೆ ಹೋಗ್ಬೇಕು, ಓಕೆನಾ? ಈ ಕಾರ್ ನೂರು ಡ್ರೈವ್ ಮಾಡ್ತಾ ಇದೀವಿ ಅಂತಂದ್ರೆ, ನಾನು ಸಿಯಾಸ್ ಕಾರಲ್ಲಿ ಇಪ್ಪತ್ತು ಕಿಲೋಮೀಟರ್ ಡ್ರೈವ್ ಮಾಡ್ತಿರ್ತೀನಲ್ಲ, ಆ ಫೀಲ್ ಆಗುತ್ತೆ. ಅಂದ್ರೆ ನೂರ್ ಮೇಲೆ ಅಂತೀರ ಸಿಕ್ಕಾಪಟ್ಟೆ ಇರೋದು. ಅದ್ಭುತವಾಗಿದೆ. ಆ, ನಿಮ್ ಕೈಲೂ ಆಗುತ್ತೆ ಇದು, ಆಗದೆ ಇರೋಂಥದ್ದೇನಿಲ್ಲ. ಏನಂತೀರಾ? ಪ್ರಿಪೇರ್ ಆಗ್ಬೋದಾ? ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದ್ರಿ. ಕಳೆದ ಒಂಬತ್ತು ವರ್ಷದಿಂದ ಇವನ್ ಸೀಲಿಂಗ್ ಅಂತೆ, ಅದಂತ ಇದಂತೆ ಎಲ್ಲ ಚೆನ್ನಾಗಿ ಆಗ್ತಾ ಇದಾವೆ. ಬಟ್ ಸುಮಾರು ವಿಚಾರಗಳು ನಿಮ್ ಜೊತೆ ಡಿಸ್ಕಸ್ ಮಾಡಕ್ ರೆಡಿ ಇದೀನಿ. ರೆಡಿ ಇದೀರಲ್ಲ? Without education there is no future, ಒಪ್ಕೋಬಹುದಾ? ಭವಿಷ್ಯನ ಭವಿಷ್ಯದಲ್ಲಿ ದೊಡ್ಡ ಮಟ್ಟಕ್ಕೆ ಬದುಕಬೇಕು ಅನ್ನೋದಾದ್ರೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಅಕಾಡೆಮಿಕ್ಲಿ ಎಜುಕೇಶನ್ ಬಗ್ಗೆ ಮಾತಾಡ್ತಾ ಇಲ್ಲ. ಅದೇನು ಸ್ಕೂಲು ಕಾಲೇಜಲ್ಲಿ ಓದ್ ಬಂದಿದೀವಲ್ಲ, ಆ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಚೆನ್ನಾಗಿ ಓದಿದೀರಾ ಅಂತಂದ್ರೆ well and good, super, fantastic, ಓಕೆನಾ? ಬಟ್ ಬಿಸ್ನೆಸ್, ನಾವೇನ್ ಇದೊಂದು ವ್ಯಾಪಾರನ ಸೆಲೆಕ್ಟ್ ಮಾಡಿದೀವಿ ಅನ್ನೋದಾದ್ರೆ, ಈ ವ್ಯಾಪಾರದೊಳಗಡೆ ಅಗಾಧವಾಗಿ ಬೆಳೆದಿರಂತ ನೂರಾರು ಸಾವಿರಾರು ಜನ ಎಕ್ಸಾಂಪಲ್ಸ್ ಇದಾರೆ. ಇದಾರ? ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಓಕೆನಾ? ಸಾವಿರಾರು ಜನ ಎಕ್ಸಾಂಪಲ್ಸ್ ಇದಾರೆ. ಆಗಿರೋದ್ರಿಂದ ಈ ಎಕ್ಸಾಂಪಲ್ಸ್ ಒಳಗಡೆ ಹುಡುಕ್ ನೋಡಿದ್ರೆ, ಅನ್ಎಜುಕೇಟೆಡ್ ಅಂದ್ರೆ ಸ್ಕೂಲು ಕಾಲೇಜಲ್ಲಿ ಓದದೇ ಇರೋಂತ ವ್ಯಕ್ತಿಗಳು ಕೂಡ ಇಲ್ಲಿ ದೊಡ್ಡ ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡಿದ್ರೆ. ಸೀಲಿಂಗ್ ಅಚೀವರ್ ಇದ್ದಾರೆ, ಮರ್ಸಿಡೀಸ್ ಇದ್ದಾರೆ, ಜಾಗ್ವಾರ್ ಅಚೀವರ್ ಕೂಡ ಇಲ್ಲಿದ್ದಾರೆ, ಓಕೆನಾ? ಅಂದ್ರೆ ಮೇಲೆಫ್ ಒಳಗಡೆ ಆ, ದೊಡ್ಡ ಇನ್ಕಮ್ ಮಾಡಿರೋ ವ್ಯಕ್ತಿಗಳೆಲ್ಲರೂ ಇದ್ದಾರೆ. ಅಂದ್ರೆ ಎಕ್ಸಾಂಪಲ್ಸ್ ಆಲ್ರೆಡಿ ಇದೆ ಅನ್ನೋದಾದ್ರೆ ಮತ್ತೆ ನಮಗ್ ನಾವು ಕ್ವಶನ್ ಮಾಡ್ಕೊಳ್ಳೋಂತ ಅವಶ್ಯಕತೆಗಳಿಲ್ಲ. ಏನಂತೀರಾ? Are you ready? ನಮಗ್ ನಾವು ಕ್ವಶನ್ ಮಾಡ್ಕೊಳ್ಳೋ ಆಗಿದೆ. ರೆಸಿಡೆನ್ಷಿಯಲ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಟೂ ಡೇಸ್ ಮಾಡ್ತೀವಿ ಅಂದ ತಕ್ಷಣ ಎಲ್ಲರೂ ಒಂದ್ ಸೆವೆಂಟಿ ಪರ್ಸೆಂಟ್ ಪೀಪಲ್ಸ್ ಆಯ್ತು ಹೋಗೋಣ, ಒಂದ್ಸರಿ ಅಟೆಂಡ್ ಆಗೋಣ ಅಂದಿರ್ಬೋದು. ಇನ್ನೊಂದ್ ತರ್ಟಿ ಪರ್ಸೆಂಟ್ ಪೀಪಲ್ಸ್ ಆಟ ಆಡ್ಸ್ ಆಟ ಆಡಿಸಿ ನೀವು ಪೇಮೆಂಟ್ ಮಾಡಿರ್ಬೋದು. ಇನ್ನೊಂದು ಟೆನ್ ಪರ್ಸೆಂಟ್ ಪೀಪಲ್ಸ್ ನ ನಿಮ್ಮನ್ನ ಎಳ್ಕಂಡೆ ಬಂದಿರ್ಬೋದು. ನನ್ನ ಪ್ರಕಾರ ಒನ್ ಒನ್ ಟೂ ಪರ್ಸೆಂಟ್ ನ ಎತ್ತಾಕೊಂಡೆ ಬಂದಿರ್ಬೋದು. ಹಲೋ, ಇಲ್ಲಿ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾವ್ ಯಾಕೆ ಮಧ್ಯಮ ವರ್ಗದ ಜನ್ ಜನ ಇದ್ದೀವಿ, ಯಾಕೆ ಮಧ್ಯಮ ವರ್ಗದಲ್ಲಿ ಇದೀವಿ, ಇಲ್ಲ ಬಡತನ ಕುಟುಂಬದೊಳಗಡೆ ಇದೀವಿ ಅನ್ನೋದಾದ್ರೆ, ಬಡತನ ಅಂತ ಶಾಪ ಅಲ್ಲ, ಬಡತನದಿಂದ ಹೊರಗಡೆ ಬರಕ್ಕೆ ಪ್ರಯತ್ನ ಪಡ ಪಡಲ್ವಲ್ಲ, ಅದೇ ನಿಜವಾದ ಶಾಪ ಆಗಿರೋದ್ರಿಂದ ಇಲ್ಲೊಂದು ಅದ್ಭುತವಾದಂತ ಎಜುಕೇಶನ್. ಬರೀ ಬಿಸ್ನೆಸ್ ಇದೆಯಾ ಸರ್ ಎಜುಕೇಶನ್? ಮಾತಾಡ್ಬೇಕಪ್ಪ ನೀವೆಲ್ಲರೂ. ಬರೀ ಬಿಸ್ನೆಸ್ ಇದೆಯಾ? ನೀವು ಚೆನ್ನಾಗಿ ಡ್ರೆಸ್ ಕೋಡ್ ಮಾಡಿ ಅಂತ ಹೇಳ್ತೀವಿ. ಬರೀ ಬಿಸ್ನೆಸ್ ರಿಲೇಟೆಡ್ ಹೇಳ್ತೀವ? ನೀವು ಚೆನ್ನಾಗಿ ಡ್ರೆಸ್ ಕೋಡ್ ವೇರ್ ಮಾಡಿದ್ರೆ ನಿಮ್ ಪರ್ಸನಲ್ ಲೈಫ್ ಹೆಲ್ಪ್ ಆಗಲ್ವಾ ಅದು? ನಿಮ್ಮನ್ನ ನೋಡೋಂತ ವ್ಯಕ್ತಿಗಳು ನಿಮ್ಮ ಸಂಬಂಧಿಕರಾಗಿರ್ಬೋದು, ಸೊಸೈಟಿ ಜನಗಳಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಿಮ್ ಜೊತೆ ಕೆಲಸ ಮಾಡೋಂಥ ವ್ಯಕ್ತಿಗಳೆಲ್ಲರೂ ಗಮನಿಸ್ತಾರೆ, ಏನಪ್ಪ ಇವ್ನು ಇಷ್ಟು ಪೊಲೈಟ್ ಇದಾನಲ್ಲ, ಇಷ್ಟು ಜೆಂಟ್ಲ್ ಮ್ಯಾನ್ ತರ ಡ್ರೆಸ್ ವೇರ್ ಮಾಡಿದಾನಲ್ಲ, ಇಷ್ಟು ಚೆನ್ನಾಗಿ ಕಾಂಬಿನೇಷನ್ ಶೂಟ್ ಆಗಿದೆ ಇವರಿಗೆ. ಎಸ್ ಆರ್ ಹಾ ಎಲ್ಲ ಬ- ಈ ಬಿಸ್ನೆಸ್ಗೂ ನಮ್ಮ ಪರ್ಸನಲ್ ಲೈಫ್ಗೂ ಸಿಕ್ಕಾಪಟ್ಟೆ ಇಂಟರ್ಲಿಂಕ್ ಕನೆಕ್ಟಿವಿಟಿ ಇದೆ ಮಾಡಿರೋ ಫ್ರೆಂಡ್ಸ್. ಆಗಿರೋದ್ರಿಂದ ಈ ಎಜುಕೇಶನ್ ರಿಯಲಿ ನನ್ ನಾನು ಹೇಳ್ತೀನಿ, ನಾಲ್ಕು ಸಾವಿರದ ನೂರು ಏನು ಅಲ್ಲ.
ನಿನ್ನೆ ನಾನು ಗುಲ್ಬರ್ಗದಲ್ಲಿದ್ದೆ. ಈ ಮೂಮೆಂಟ್ ಅಲ್ಲಿ ಇದೇ ತರ ಮೈಕ್ ಹಿಡ್ಕೊಂಡು ಗುಲ್ಬರ್ಗದಲ್ಲಿ ಮಾತಾಡ್ತಾ ಇದ್ದೆ, ಓಕೆನಾ? ನಿನ್ನೆ ಗುಲ್ಬರ್ಗದಲ್ಲಿ ಬೆಳಿಗ್ಗೆ ಹೋದೆ, ಲೋಟಸ್ ಪಾರ್ಕ್ ಅಂತ ಒಂದು ಹೋಟೆಲ್ ಇದೆ ತಿಮ್ಮಾಪುರಿ ಸರ್ಕಲ್ ಹತ್ರ. ಹೋದೆ, ಸಾವಿರದ ಏಳ್ನೂರು ರೂಪಾಯಿ ತಗೊಂಡ ತಗೊಂಡ್ರು ಒಬ್ರಿಗೆ ಫ್ರೆಶ್ ಅಪ್ ಆಗಕ್ಕೆ. ನಾನು ಹೇಳ್ದೆ, ಸಂಜೆ ಇರೋಲ್ಲ ಮಾರಾಯ, ನಾನು ಆರ್ ಟಿ ಪಿ ಇದೆ, ಹೋಗ್ಬೇಕು, ನೈಟ್ ಹೊಟ್ಬಿಡ್ತೀನಿ ನಾನು ಅಂತ. ಆದ್ರೂ ಸಾವಿರದ ಏಳ್ನೂರು ರೂಪಾಯಿ ತಗೊಂಡ್ರು. ಒಬ್ನೇ ಹೋಗಿದ್ದು, ಒಂದ್ ರೂಮಲ್ಲಿ ಸ್ಟೇ ಸ್ಟೇನೂ ಆಗಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆದೆ, ನಾನು ಪ್ರೋಗ್ರಾಮ್ ಕೊಟ್ಟೋದೆ, ಓಕೆನಾ? ಸಾವಿರದ ಏಳ್ನೂರು ರೂಪಾಯಿ. ಬ್ರೇಕ್ಫಾಸ್ಟ್ ಕೊಟ್ರು ಅನ್ಕೊಂಡ್ರಾ? ಏನು ಕೊಟ್ಟಿಲ್ಲ ಅಲ್ಲಿ, ಓಕೆನಾ? ಬಟ್ ಇಲ್ಲಿ ನಾಲ್ಕು ಸಾವಿರದ ನೂರು ರೂಪಾಯಿಗೆ ಎರಡು ಬ್ರೇಕ್ಫಾಸ್ಟ್, ಎರಡು ಲಂಚ್, ಎರಡು ಡಿನ್ನರ್. ಪೈಸಾ ವಸೂಲ್ ಆಗೋಗಿದೆ ಆಲ್ರೆಡಿ. ಯಾರ ದುಃಖದಲ್ಲಿದ್ದೀರಾ? ಆಲ್ರೆಡಿ ಪೈಸಾ ವಸೂಲಿ ಮಾಡ್ಕೊಂಡಿದ್ದೀರಾ. ಎಸ್ ಆರ್ ಏನು ಅಲ್ಲ my dear friends, ನಿಮ್ ಮನಸ್ಥಿತಿ, ನಿಮ್ ಮೈಂಡ್ ಬ್ರಾಡ್ ಆಗ್ಬೇಕು, ದೊಡ್ಡದಾಗಿ ಆಲೋಚನೆಗಳು ಮಾಡ್ಬೇಕು. ದೊಡ್ಡದ್ ಬೇಕು ಅಂದ್ರೆ ದೊಡ್ಡ ಆಲೋಚನೆ ಅವಶ್ಯಕತೆಗಳಿದಾವೆ. ಏನಂತೀರಾ? ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಹೆಲ್ತಿ ಫುಡ್ ತಿನ್ಬೇಕು. ಆರೋಗ್ಯ ಚೆನ್ನಾಗಿ ಈಗ ನೋಡ್ರಿ, ಯಾರಾದ್ರೂ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗ್ರಿ, ಹೊಟ್ಟೆ ನೋವು ಸರ್ ಅಂತಂದ್ರೆ ನೆನ್ನೆ ಏನ್ ತಿಂದಪ್ಪ ಅಂತಾರೆ. ಅದೇ ಇಂಗ್ಲಿಷ್ ಡಾಕ್ಟರ್ ಹತ್ರ ಹೋಗಿ, ಮಲ್ಕೊಂದು ಇಂಜೆಕ್ಷನ್ ಕೊಡ್ತೀನಿ, ನಾಳೆ ನಾಡಿದ್ದು ಬಂದ್ಬಿಡು ಮತ್ತೆ ಅಂತ. ಅವ್ರು ಇನ್ನೇನು ಮಾತಾಡಲ್ಲ. ಇನ್ನೊಂದು ಇನ್ನೊಬ್ಬ ಕಸ್ಟಮರ್ ನೋಡ್ಬೇಕು ಅರ್ಜೆಂಟ್ ಆಗಿ ಅವರು. ಅದು ಅಂದ್ರೆ ನಮ್ಮ ಆಹಾರ, ಆಹಾರದ ಆಧಾರದ ಮೇಲೆ ನಮ್ಮ ಆರೋಗ್ಯ, ನಮ್ಮ ಆಲೋಚನೆಗಳ ಆಧಾರದ ಮೇಲೆ ನಮ್ಮ ಬದುಕು. ನಮ್ಮ ಆಲೋಚನೆಗಳು ದೊಡ್ಡ ಆಲೋಚನೆಗಳು ಬೇಕು. Are you ready? ದೊಡ್ಡದಾಗಿ ಥಿಂಕ್ ಮಾಡೋಣ. ಹಾ, ಎಸ್ಪೆಷಲಿ ನಮ್ಮ ಮಧ್ಯಮ ವರ್ಗದ ಜನರು. ನಾನು ನಿಮ್ ನಾನು ಅವನೇ, ಓಕೆನಾ?